ಒಂದು ದಿನ ಪರಮೇಶ್ವರನಿಗೆ ಶ್ರೀರಾಮನ ದರ್ಶನ ಪಡೆಯಬೇಕು ಎಂಬ ಕೋರಿಕೆ ಬಂತು. ಪಾರ್ವತೀ ದೇವಿಯ ಜೊತೆಗೆ ಅಯೋಧ್ಯೆಗೆ ಬಂದರು. ರಾಮ ಸೀತೆ ಇಬ್ಬರು ಪಾರ್ವತಿ ಪರಮೇಶ್ವರನನ್ನು ಅತಿ ಗೌರವದಿಂದ ಆಹ್ವಾನಿಸಿ ಅತಿಥಿ ಸೇವೆ ಮಾಡಿದರು. ಸೀತಾದೇವಿ ಸ್ವತಃ ಕೈಯಾರೆ ಅಡುಗೆ ತಯಾರಿಸುತ್ತಿದ್ದರು. ಆಗ ಪರಮೇಶ್ವರ ಹನುಮ ಎಲ್ಲಿ ಎಂದು ಕೇಳಿದರು. ಶ್ರೀರಾಮ ಹನುಮ ಹೊಲಕ್ಕೆ ಹೋಗಿರಬಹುದು ಅಂದರು. ಕೂಡಲೇ ಶಿವ ಪಾರ್ವತಿ ಹನುಮನನ್ನು ನೋಡಲು ಹೊಲಕ್ಕೆ ಹೋದರು. ಅಲ್ಲೊಂದು ಮಾವಿನ ಮರದ ಕೆಳಗೆ ಹನುಮ ಸುಖವಾಗಿ ಮಲಗಿದ್ದರು. ಆದರೂ ಕೂಡ ಅವರ ಉಸಿರಿನ ಜೊತೆ ರಾಮ ರಾಮ ಎಂಬ ಸ್ವರ ಕೂಡ ಕೇಳಿಸುತ್ತಿತ್ತು. ಆ ಸ್ವರಕ್ಕೆ ಅಲ್ಲಿದ್ದ ಗಿಡ ಮರಗಳು ಕೂಡ ಭಕ್ತಿಯಲ್ಲಿ ಮುಳುಗಿದ್ದವು. ಆ ರೀತಿ ಹನುಮನನ್ನು, ಆ ಪರಿಸರವನ್ನು ನೋಡಿದ ಪರಮೇಶ್ವರ ಕೂಡ ಸಂತೋಷದಿಂದ ರಾಮನಾಮ ಜಪ ಮಾಡುತ್ತಾ ನಾಟ್ಯವಾಡಲು ಶುರು ಮಾಡಿದರು. ಪಾರ್ವತಿ ದೇವಿ ಕೂಡ ಭಕ್ತಿಯಲ್ಲಿ ಲೀನವಾದರು. ಅದನ್ನು ನೋಡಿ ಸ್ವರ್ಗದಲ್ಲಿರುವಂತ ದೇವತೆಗಳು ಕೂಡ ಅಲ್ಲಿಗೆ ಬಂದರು. ಆ ವಾತಾವರಣವೆಲ್ಲ ಅದ್ಭುತವಾಗಿ ಬದಲಾಯಿತು. ಸೀತಾದೇವಿ ಅಡುಗೆ ಮುಗಿಸಿ ಲಕ್ಷ್ಮಣನನ್ನು ಕರೆದು ಹೊಲಕ್ಕೆ ಹೋಗಿ ಶಿವ ಪಾರ್ವತಿಯನ್ನು ಕರೆತರಲು ಹೇಳಿದರು. ಹೊಲಕ್ಕೆ ಹೋದ ಲಕ್ಷ್ಮಣ ಕೂಡ ರಾಮ ರಾಮ ಅನ್ನುತ್ತಾ ಅಲ್ಲೇ ಇದ್ದು ಬಿಟ್ಟರು. ಕೊನೆಗೆ ಸೀತಾರಾಮ ಹೊಲದ ಕಡೆ ಹೋಗಿ ನೋಡಿದರು. ಅಲ್ಲಿ ಭಕ್ತಿಯಿಂದ ಎಲ್ಲರೂ ರಾಮನಾಮ ಜಪ ಮಾಡುತ್ತಿದ್ದರು. ಶ್ರೀರಾಮ ಹನುಮನನ್ನು ಎಚ್ಚರಗೊಳಿಸಿದರು. ಹನುಮ ಕಣ್ಣು ಬಿಟ್ಟು ನೋಡಿದರೆ ಸುತ್ತಲೂ ದೇವಾನುದೇವತೆಗಳು, ಶಿವ ಪಾರ್ವತಿ, ಲಕ್ಷ್ಮಣ, ಗಿಡ ಮರಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲರೂ ಕೂಡ ರಾಮನಾಮ ಜಪದಲ್ಲಿ ಮುಳುಗಿ ಹೋಗಿದ್ದರು. ಸೀತಾ ರಾಮ ಬರುವವರೆಗೂ ಎಲ್ಲರೂ ಕೂಡ ರಾಮನಾಮದಲ್ಲಿ ಮೈಮರೆತಿದ್ದರು. ಸೀತಾರಾಮರು ಎಲ್ಲರನ್ನೂ ಊಟಕ್ಕೆ ಕರೆದರು. ಮೊದಲು ಹನುಮನಿಗೆ ಊಟ ಬಡಿಸಿದರು. ಆದರೆ ಹನುಮನಿಗೆ ತೃಪ್ತಿಯಾಗಲಿಲ್ಲ. ಏಕೆಂದರೆ ಹನುಮನಿಗೆ ರಾಮನಾಮ ಬಿಟ್ಟು ಯಾವುದರಲ್ಲೂ ತೃಪ್ತಿ ಸಿಗುವುದಿಲ್ಲ. ಅದನ್ನು ಗಮನಿಸಿದ ಸೀತಾದೇವಿ ಒಂದು ತುಳಸಿಯ ಮೇಲೆ ರಾಮ ಎಂದು ಬರೆದು ಅದನ್ನು ಊಟದ ಮೇಲಿಟ್ಟು ಹನುಮನಿಗೆ ಕೊಟ್ಟರು. ಅದು ತಿಂದ ನಂತರ ಸಂತೋಷದಿಂದ ತೃಪ್ತಿ ಹೊಂದಿದರು ಹನುಮ. ಸ್ನೇಹಿತರೆ, ನಿಜವಾದ ಭಕ್ತಿ ಯಾವಾಗಲೂ ಮನಸ್ಸಿಂದ ಬರುತ್ತೆ. ಭಗವಂತನ ನಾಮಜಪದಲ್ಲಿ ಯಾರು ಲೀನವಾಗಿರುತ್ತಾರೋ ಅವರೇ ನಿಜವಾದ ಭಕ್ತರು. ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.